ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪೊಲೀಸ್ ಆನೇಕಲ್ ಉಪ ವಿಭಾಗದ ವತಿಯಿಂದ ಆನೇಕಲ್ ಪಟ್ಟಣದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಾಗರಿಕ ಬಂದೂಕು ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಇಂದು ಆನೇಕಲ್ ಪಟ್ಟಣದಲ್ಲಿರುವ ರವಿಸುತ ಕಲ್ಯಾಣ ಮಂಟಪದ ಆವರಣದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪೊಲೀಸ್ ವತಿಯಿಂದ ಆಯೋಜಿಸಿದ್ದ ಹನ್ನೊಂದನೇ ತಂಡದ ಸಮಾರೋಪ ಸಮಾರಂಭದಲ್ಲಿ ನಾಗರಿಕ ಬಂದೂಕು ತರಬೇತಿ ಶಿಬಿರದಲ್ಲಿ ತರಬೇತಿ ಪಡೆದ ಶಿಬಿರಾರ್ಥಿಗಳಿಗೆ ಡಿವೈಎಸ್ಪಿ ಮೋಹನ್ ಕುಮಾರ್ ಮತ್ತು ಡಿವೈಎಸ್ಪಿ ಮಹೇಶ್ ರವರು ಟ್ರೈನಿಂಗ್ ಸರ್ಟಿಫಿಕೇಟ್ಗಳನ್ನು ವಿತರಣೆ ಮಾಡಿ ನಂತರ ಮಾತನಾಡಿದ ಶಿಬಿರಾರ್ಥಿಗಳು ಬಂದೂಕುಗಳನ್ನು ಜೋಪಾನವಾಗಿ ಬಳಸಬೇಕು ಹಾಗೂ ಆನೇಕಲ್ ಕ್ಷೇತ್ರದಲ್ಲಿ ಅಪರಾಧ ಪ್ರಕರಣಗಳನ್ನು ಕಡಿವಾಣ ಹಾಕಲು ಪ್ರತಿಯೊಬ್ಬರೂ ಸಹಕರಿಸಬೇಕು. ಜೊತೆಗೆ ಸಾರ್ವಜನಿಕರು ತಮ್ಮ ಮನೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅಪರಾಧ ಪ್ರಕರಣಗಳು ನಡೆದಾಗ ಕೂಡಲೇ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು ಎಂದರು. ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲು ಬಂದೂಕು ತರಬೇತಿ ಪಡೆದ ಶಿಬಿರಾರ್ಥಿಗಳು ಪೊಲೀಸ್ ಇಲಾಖೆ ಜೊತೆಗೆ ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ತರಬೇತಿ ನೀಡಿದ ಪೊಲೀಸರಿಗೆ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಇನ್ಸ್ಪೆಕ್ಟರ್ ಶಿವಕುಮಾರ್, ತರಬೇತುದಾರರಾದ ಮಲ್ಲಿಕಾರ್ಜುನ್, ಆನಂದ್, ಬಸವರಾಜ್, ರಾಘವೇಂದ್ರ ಮತ್ತು ಶಿಬಿರಾರ್ಥಿಗಳಾದ ವಡ್ಡರಪಾಳ್ಯ ದೀಪು, ನಾರಾಯಣಸ್ವಾಮಿ, ಎಬಿಎಂ ಮಂಜುನಾಥ್, ಟಿಸಿ ಹಳ್ಳಿ ಭಾಸ್ಕರ್ ರೆಡ್ಡಿ, ರಾಜಪ್ಪ, ಲೋಕೇಶ್ ಸೇರಿದಂತೆ ನೂರಕ್ಕೂ ಶಿಬಿರಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು.
ಟ್ರೈನಿಂಗ್ ಅನ್ನ ಕೊಟ್ಟರು. ತದನಂತರ ಚನ್ನಪಟ್ಟಣದಲ್ಲಿ ಹೋಗಿ ನಮಗೆ ಏನು ನಮಗೆ ಕಲ್ತಿದ್ದನ್ನ ಅಲ್ಲಿ ಪ್ರದರ್ಶನ ಮಾಡಿದ್ವಿ. ತದನಂತರ ನಮಗೆ ಕಾನೂನು ಅಡಿನಲ್ಲಿ ಕಾನೂನು ಯಾವ್ಯಾವ ಥರ ಉಪಯೋಗ ಮಾಡ್ಕೋಬೇಕು, ಕಾನೂನು ಬಿಟ್ಟು ಯಾರು ಹೋಗಬಾರ್ದು. ಇಷ್ಟು ದಿನ ನಮಗೆ ಎಲ್ಲ ಆಫೀಸರ್ಗಳು ನಮಗೆ ಸಹಕಾರ ಕೊಡ್ತಾ, ಮುಂದೆ ನಾವ್ಯಾರು ಅಪ್ಲಿಕೇಶನ್ ಹಾಕ್ತೀರಾ ಮತ್ತೆ ಅವ್ರಿಗೆ ಬಂದು ಕೊಡ್ಬೋದು. ಒಂದಷ್ಟು ಜನ ಈಗಾಗಲೇ ಸಾಕಷ್ಟು ವರದಿಯಾಗಿದೆ. ಏನು ಬಂದೂಕನ್ನು ತಗೊಂಡು ದುರುಪಯೋಗ ಪಡಿಸ್ಕೊಳ್ಳೋದಾಗ್ಲಿ ಮತ್ತೊಂದು ಮತ್ತೊಂದಾಗ್ಲಿ ಯಾರೂ ಸಹ ಮಾಡಬಾರ್ದು. ಕಾನೂನು ಅಡಿಯಲ್ಲಿ ನಾವು ಯಾವ ರೀತಿ ಕೆಲಸ ಮಾಡಬೇಕು, ಕಾನೂನಿಗೆ ನಾವು ತಲೆ ಬಾಗಿದ್ರೆ ನಮ್ಗೆ ಒಳ್ಳೇದಾಗುತ್ತೆ. ಹಾಗಾಗಿ ದಯಮಾಡಿ ನಮ್ಮ ಪ್ರಾಣ ರಕ್ಷಣೆಗೆ ನಾವು ಪಡ್ಕೊಳ್ಳೋಕೆ ಅವಶ್ಯಕತೆ ಇದ್ದೀರಾ ಅನ್ನೋದು, ಅವಶ್ಯಕತೆ ಬೇಕಾ ಅನ್ನೋದು ಈ ಯಕ್ಷ ಪ್ರಶ್ನೆಯಾಗಿ ನಮಗೆ ಬೇಕಾ ಬೇಡವಾ ಅನ್ನೋದು ನಮ್ಮ ನಮ್ಮ ಮನಸ್ಸಿಗೆ ನಾವೇ ತೀರ್ಮಾನ ಮಾಡ್ಕೋಬೇಕಾಗ್ತದೆ. ತದನಂತರ ಇಷ್ಟು ದಿನ ನಮ್ಮೆಲ್ರಿಗೂ ಸಾಕಷ್ಟು ಸ್ಟೇಷನ್ಗಳಲ್ಲಿ ಬಂದಂತ ಆಫೀಸರ್ಗಳು ಏನು ಕಾನೂನು ಬಗ್ಗೆ ಅರಿವನ್ನು ಹೇಳಿ.
ಒಂದು ಅವಕಾಶ ನಮ್ಗಿದ್ದಿದ್ದು ಬಹಳ ಒಂದು ಲಕ್ ಅಂತ ಹೇಳ್ಬೋದು. ಈ ಒಂದು ವಾರದಲ್ಲಿ ಒಂದು ಬಂದೂಕು ಕೈಯಲ್ಲಿ ಹಿಡಿಬೇಕಂದ್ರೆ ಅದಕ್ಕೆ ನಮ್ಗೆ ಏನ್ ಒಂದು ಶಿಸ್ತಿರ್ಬೇಕು, ದೈಹಿಕ ಫಿಟ್ನೆಸ್ ಇರಬೇಕು, ಹಾಗೂ ಅದ್ರ ಬಗ್ಗೆ ಕಾನೂನು ಏನ್ ತಿಳ್ಕೊಬೇಕು, ಎಲ್ಲಾನು ದಿನನಿತ್ಯ ನಮ್ಗೆ ಗುರುವಾಗಿ ಪಾಠ ಹೇಳಿಕೊಟ್ಟಂತ ಮಲ್ಲಿಕಾರ್ಜುನ್ ಸಾರ್ ಅವರು ಹಾಗೂ ಅವರ ತಂಡ ಬಸವರಾಜು ಸರ್ ಹಾಗೂ ಆನಂದ್ ಸರ್, ನಿಮ್ಮ ಮೂರು ಜನಕ್ಕೂ ತುಂಬಾ ವಂದನೆಗಳು. ಹಾಗೂ ಕೊನೆಯ ದಿನ ಕೂಡ ಆ, ಚನ್ನಪಟ್ಟಣದಲ್ಲಿ ನಮ್ದು ಕೊನೆ ಶೂಟಿಂಗ್ ನಡಿಬೇಕಾದ್ರು ಬಹಳ ಸಮಾಧಾನವಾಗಿ ನಿಂತು ಒಂದೊಂದು ರೌಂಡ್ ಹೊಡಿಬೇಕಾದ್ರೂ ನಮ್ಗೆ ಅಲ್ಲೂ ಟ್ರೈನಿಂಗ್ ಕೊಡ್ತಾನೆ ಇದ್ರು. ಅದಕ್ಕೂ ತುಂಬಾ.
ಅಧಿಕಾರಿಗಳಾದಂಥ ಎಲ್ಲ ಗಣ್ಯರಿಗೂ ನಮಸ್ಕಾರಗಳನ್ನು ಹೇಳುತ್ತಾ ಮತ್ತು ಅದೇ ರೀತಿ ನನ್ನ ಸ್ನೇಹಿತರಾದಂಥ ಎಲ್ಲ ಬಂದೂಕು ತರಬೇತಿದಾರರಾದಂಥ ನಿಮಗೂ ನಾನು ನಮಸ್ಕಾರ ಹೇಳುತ್ತಾ, ನಾವು ಏನು ಒಂದು ಬಂದೂಕು ತರಬೇತಿ ಪಡ್ಕೊಂಡು ಯಾವ ರೀತಿ ಶಿಸ್ತುಬದ್ಧವಾಗಿ ಅದನ್ನು ಉಪಯೋಗಿಸ್ಬೇಕು, ಅದನ್ನು ಯಾವ ರೀತಿ ನಾವು ಜಾಗೃತೆಯಾಗಿ ನಮ್ಮ ಮನೆಗಳಲ್ಲಿ ಸುರಕ್ಷಿತವಾಗಿ ಇಡಬೇಕು, ಅದೇ ರೀತಿ ಸಮಯ ಬಂದಾಗ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ತುಂಬ ಅಚ್ಚುಕಟ್ಟಾಗಿ ನಮಗೆ ಒಂದು ತರಬೇತಿಯನ್ನು ನೀಡಿದ್ದಾರೆ. ಸೊ ನಮ್ಮ ಒಂದು ಪ್ರಾಣ ರಕ್ಷಣೆಗೋಸ್ಕರ ಅದನ್ನು ಉಪಯೋಗಿಸ್ಕೋಬೇಕು ಹೊರತಾಗಿ ಬೇರೆಯವ್ರ ಪ್ರಾಣ ತೆಗೆಯೋಕ್ಕೋಸ್ಕರ ಅದನ್ನು ಉಪಯೋಗಿಸಬಾರ್ದು ಅಂತ ತುಂಬ ನಮಗೆ ಸೂಕ್ಷ್ಮವಾಗಿ ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು ಸರ್.
ನನ್ನ ಸಹಪಾಠಿಗಳೇ ಹಾಗೂ ಎಲ್ಲ ನೂತನವಾಗಿ ತರಬೇತಿ ಹೊಂದಿರುವಂಥ ಬಂದೂಕ ತರಬೇತಿ ಹೊಂದಿರುವಂಥ ನಾಗರಿಕರೇ, ಈ ಒಂದು ಕಾರ್ಯಕ್ರಮಕ್ಕೆ ಅರ್ಧ ಮುಕ್ಕಾಲು ಗಂಟೆ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಯಾಚಿಸ್ತೀನಿ. ತಾವುಗಳೆಲ್ಲ ಸುಮಾರು ನಾಲ್ಕೂವರೆ ಐದು ಗಂಟೆಯಿಂದ ಕಾದಿದ್ದೀರಿ, ಈಗಲೂ ಕಾಯ್ತಾ ಇದ್ದೀರಿ. ತಮ್ಮ ಒಂದು ಸರ್ಟಿಫಿಕೇಟ್ ಕೊಟ್ಟರೆ ಸ್ವಾಮಿ ಸಾಕು ಹೊರಟ್ಬಿಡೋಣ ಅಂತೇಳಿ, ನಿಮ್ಮ ಮಾತು ಆಮೇಲೆ ಮಾತಾಡೋಣ ಸಿಕ್ಕಿದಾಗ ಅಂತೇಳಿ ಮನಸ್ಸಿನಲ್ಲಿರುತ್ತೆ, ಆದರೆ ಹೇಳಲಿಕ್ಕೆ ಆಗ್ತಾ ಇಲ್ಲ, ಯಾಕೆ ಸರ್ಟಿಫಿಕೇಟ್ ಕೊಟ್ಟಿಲ್ಲ. ಇರಲಿ, ನಾಗರಿಕ ಬಂದೂಕ ತರಬೇತಿಯನ್ನು ನಮ್ಮ ಜಿಲ್ಲೆಯಿಂದ ಮಹೇಶ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮನ ನಿಮಗೆ ಮಾಡಿಕೊಟ್ಟಿದ್ದಾರೆ. ನಿಮಗೆ ಒಂದು ವಾರಗಳ ಕಾಲ ತರಬೇತಿ ಕೊಟ್ಟಿದ್ದಾರೆ. How to ವೆಪನ್ ಅಂತೇಳಿ ನಾವು ಯಾರಿಗಾದ್ರು ವೆಪನ್ಗೆ ಲೈಸೆನ್ಸ್ ಇಶ್ಯೂ ಮಾಡಬೇಕಾದ್ರೆ ಫಸ್ಟ್ ಪಾಯಿಂಟ್ ನಾವು ನೋಡೋದು ವೆದರ್ is been trained ಅಂತ, ಟ್ರೈನಿಂಗ್ ಸರ್ಟಿಫಿಕೇಟ್ ಇದೆಯಾ ಅಂತೇಳಿ ಕೇಳ್ತೀವಿ. ಅದು ಎಸ್ಪೆಷಲಿ ಈ ಒಂದು ಆಪ್ಷನಲ್ಲಿ ನೀವು ಸುಮಾರು ಒನ್ ಸೆವೆಂಟಿ ಫೋರ್ ಮೆಂಬರ್ಸ್ಗೆ ಟ್ರೈನಿಂಗ್ ಕೊಟ್ಟಿದ್ವಿ ಅಂತ ಮಹೇಶ್ ಅವ್ರು ಹೇಳಿದ್ರು. ಸೊ ನೂರ ಎಪ್ಪತ್ತ ನಾಲ್ಕು ಜನ ಟ್ರೈನಿಂಗ್ ತೊಗೊಂಡಿದ್ರಿ, it's very good. ಅದರ ಅವಶ್ಯಕತೆ ಇದೆ, so that you should know how to handle the weapon ಅಂತೇಳಿ. ವೆಪನನ್ನು ಈಗ ಟ್ರೈನಿಂಗ್ ತೊಗೊಂಡ್ಮೇಲೆ ಎರಡನೇ ಪಾಯಿಂಟ್ ನಮ್ಮ ತಲೆಯಲ್ಲಿ ಓಡೋದು ಅಂದರೆ ಯಾವುದನ್ನು ತೊಗೊಬೇಕು ಅಂತ, ತೊಗೊಬೇಕು ಅಂದರೆ ಲೈಸೆನ್ಸ್ ಬೇಕು ಅಂತ. ಈ ಲೈಸೆನ್ಸ್ ಅಪ್ಲೈ ಮಾಡಬೇಕು ಅಂದರೆ ಯಾರನ್ನ ಹಿಡಿಬೇಕು ಅಂತ, ಯಾರ ಕಡೆ ಹತ್ರ ಹೋಗ್ಬೇಕು, ಹೆಂಗೆ ಹೋಗ್ಬೇಕು ಲೈಸೆನ್ಸ್ ತೊಗೊಳೋದಕ್ಕೆ ಅಂತ. ಈಗ ನೂರ ಎಪ್ಪತ್ನಾಲ್ಕು ಜನ ಇದ್ದೀರಿ ಅಂದರೆ ನನ್ನ ಎಕ್ಸ್ಪೆಕ್ಟೇಷನ್ ಏನು, ಎಷ್ಟು ಜನ ಲೈಸೆನ್ಸ್ಗೆ ಅಪ್ಲೈ ಮಾಡ್ಬೋದು ಅಂತ. ಈ ಲೈಸೆನ್ಸ್ ಅಪ್ಲೈ ಮಾಡಿ ವೆಪನ್ ತೊಗೊಳ್ಳೋದು, ಅಫ್ಕೋರ್ಸ್ ಇದು ಕೆಲವರಿಗೆ ಹವ್ಯಾಸಕ್ಕೋಸ್ಕರ ತೊಗೊಬೋದು, ಕೆಲವರು ಸ್ಪೋರ್ಟ್ಸ್ಗೋಸ್ಕರ ತೊಗೊಬೋದು, ಮತ್ತೊಬ್ಬರು ರಕ್ಷಣೆಗೋಸ್ಕರ ತೊಗೊಬೋದು, ಇಲ್ಲಾಂದರೆ ಬೆಳೆ ರಕ್ಷಣೆಗೋಸ್ಕರ ತೊಗೊಬೋದು, ಏನೋ ವಿವಿಧ ರೀತಿಯಲ್ಲಿ ಅಪ್ಲೈ ಮಾಡಿ ತೊಗೊಳ್ತಾರೆ. ಕನ್ನಡದಲ್ಲಿ ಹೇಳ್ತಾರಲ್ಲ, ಬೆಂಕಿನ ಮೈ ಮಡ್ಲಿಗೆ ಕಟ್ಕೊಂಡಂಗೆ ಅಂತ. ಒಂದು ವೆಪನ್ನ ಇಟ್ಕೊಂಡ್ರೆ ಆಲ್ಮೋಸ್ಟ್ ಬೆಂಕಿನ ಮಡ್ಲಿಗೆ ಕಟ್ಕೊಂಡಂಗೆ. Whether you handle it or not, whether use it or not, ಒಂದು ಶೋಕಿ ಅಂತೂ ಇರುತ್ತೆ ನಾವು ವೆಪನ್ ಯೂಸ್ ಮಾಡಬೇಕು ಅನ್ನೋದು. ಆದರೆ ಅದನ್ನು ಯಾವ ರೀತಿ ಇಟ್ಕೊಬೇಕು, ಎಲ್ಲಿ ಇಟ್ಕೊಬೇಕು, how to keep it safely ಅನ್ನೋದು ನಮಗೆ ಭಾಳ ಮಹತ್ವವಾದದ್ದು. ನಮ್ಮ ಆರ್ಮರ್ಸು ನಿಮಗೆ ಹೇಳಿರ್ತಾರೆ how to handle, how what is the security measures ಅಂತೆಲ್ಲ ಹೇಳಿರ್ತಾರೆ. But in spite of that ಅದನ್ನು ನಾವು ಎಲ್ಲಿಡಬೇಕು, ಹೇಗೆ ಇಟ್ಕೊಬೇಕು, ಯಾರ ಕೈಗೆ ಸಿಗಬೇಕು, ನಾನು ಅಷ್ಟೇ ತೊಗೊಂಡಿರ್ತೀನಿ, ನನಗಷ್ಟೇ ಅದು ಯೂಸ್ ಆಗಬೇಕು, ಮನೇಲಿ ಎಲ್ಲಿಡೋದು, ಹೇಗಿಡೋದು, ನಾನು ಬಂದಾಗ ಮತ್ತೆ ಮನೇಲಿ ಮಕ್ಕಳು ಎತ್ಕೊಂಡ್ಬಿಟ್ರೆ ಏನು ಮಾಡೋದು? ಅಮೇರಿಕಾದಲ್ಲಿ ಜನಸಂಖ್ಯೆ ಇರೋದು ಒಂದು ಇಪ್ಪತ್ತೊಂದು ಕೋಟಿ, ಆದರೆ ವೆಪನ್ಸ್ ಇರೋದು ನಲ್ವತ್ತು ಕೋಟಿ. ಹೀಗಾಗಿ ಅಲ್ಲಿ ಭಾಳ ವಿರಳವಾಗಿ ವೆಪನ್ ಸಿಗ್ತಾ ಇರೋದ್ರಿಂದ ಸಣ್ಣ ಮಕ್ಕಳುಗಳೆಲ್ಲ ಹಿಡ್ಕೊಂಡು ಆಟ ಆಡೋಕ್ಕೆ ಶುರು ಮಾಡಿ ಎಲ್ಲಂದ್ರಲ್ಲಿ ಸ್ಕೂಲ್ಗಳಲ್ಲಿ ಅಲ್ಲಿ ಇಲ್ಲಿ ಫೈರಿಂಗ್ಗಳು ಸ್ಟಾರ್ಟ್ ಆಗ್ತಾ ಇದೆ. ತುಂಬ ನಮಗಿಂತ ಒಂದು ಹೆಜ್ಜೆ ಮುಂದೆ ಡೆಮೊಕ್ರೆಟಿಕ್ ಆಗಿರೋದ್ರಿಂದ ಅವರು ಅದನ್ನೇನು ಸ್ಟಾಪ್ ಮಾಡಿಲ್ಲ. ಅದು it has become a fashion, it's going on. ಆದರೆ ನಮ್ಮಲ್ಲಿ ನಾವು ಲೈಸೆನ್ಸ್ ಕೊಡುವಾಗ ಯಾಕೆ ಕೊಡಬೇಕು ಅನ್ನೋದು ಮೊದಲನೇ ಪ್ರಶ್ನೆ. ಯಾಕೆ ಕೊಡಬೇಕು, ಏನು ಅವಶ್ಯಕತೆ ಇದೆ ಇವರಿಗೆ? ಫಸ್ಟ್ ಆಫ್ ಆಲ್ ವೆಪನ್ಸ್ನ ಇಟ್ಕೊಂಡು ಓಡಾಡಲಿಕ್ಕೆ ಬಯಸುವಂಥವ್ರು most of them rich people. ಕಾಸಿರುತ್ತೆ, ಕಾಸಿನ ರಕ್ಷಣೆಗೆ. ನನ್ನ ಹತ್ರ ಕಾಸಿದೆ, ನನ್ನ ಜೀವದ ರಕ್ಷಣೆಗೆ. ಯಾರಾದರೂ ನನ್ನನ್ನು ಅಟ್ಯಾಕ್ ಮಾಡ್ತಾರೆ ಅಂತೇಳಿ ಆತ್ಮರಕ್ಷಣೆಗೆ. ಬೆಳೆಗೆ ಅಥವಾ ಪ್ರಾಣಿಗಳು ನಾಶ ಮಾಡುತ್ತೆ ಅನ್ನುವಂಥ ಪ್ರವೃತ್ತಿ ಇದ್ದಾಗ ಅಂಥವ್ರಿಗೆ ಅಪ್ಲೈ ಮಾಡಿದಾಗ ಅವರ ಸ್ಥಿತಿಗಳನ್ನ ಗಮನಿಸಿ ಅವ್ರಿಗೆ ಒಂದು ಟರ್ಬೋ ಅದನ್ನ ಸಜೆಸ್ಟ್ ಮಾಡಬಹುದು. ಶೋಕಿಗೋಸ್ಕರ ಪಿಸ್ತೂಲ್ ಇಟ್ಕೊಂಡು ಆಟ ಆಡ್ತಾರೆ ಅಂದರೆ ಖಂಡಿತ ತಮಗೆ ವೆಪನ್ಸು ಸಿಗೋದಿಲ್ಲ. ಅಟ್ the most ನಿಮ್ಮ ಟ್ರಾನ್ಸಾಕ್ಷನ್ಸ್ ನೋಡಿ, ಈಗಂತೂ ಟ್ರಾನ್ಸಾಕ್ಷನ್ಸು ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಇಲ್ಲವೇ ಇಲ್ಲ, ಎಲ್ಲ ಕಾರ್ಡಲ್ಲಿ ಅಥವಾ ಬೇರೆ ಥರ ಆಗ್ತಾ ಇರೋದ್ರಿಂದ ಕ್ಯಾಶ್ ಇಟ್ಕೊಂಡು ಓಡಾಡೋಂಥ ಪ್ರಮೇಯನೇ ಇಲ್ಲ. ಆದರೂ ಸಹ ತಮಗೆ ಆತ್ಮರಕ್ಷಣೆಗೆ ಬೇಕು ಅಂತೇಳಿ ಸಾಕಷ್ಟು ಜನ ಅಪ್ಲೈ ಮಾಡ್ತಾರೆ. ಇದನ್ನ ಇಟ್ಕೊಳ್ಳುವಾಗ ನಿಜವಾಗ್ಲೂ ಹೇಳ್ತೀನಿ, ಬಂದೂಕ ತರಬೇತಿ ತೊಗೊಂಡಿದ್ದೀರಾ, ತೊಗೊಂಡು ಅಂದ್ಕೊಂಡು ಅದನ್ನ ಇಟ್ಕೊಂಡು ಓಡಾಡೋದಕ್ಕೆ ಆದಷ್ಟು ಅವಾಯ್ಡ್ ಮಾಡಿ. ಈ ದೇಶದಲ್ಲಿ ನಾವು ಹುಟ್ಟಿರೋದು ಸ್ವತಂತ್ರವಾಗಿ ಖುಷಿಯಾಗಿ ನಗ್ನಗ್ತಾ ಬದುಕೋದಕ್ಕೆ, ಅಂದರೆ ನನಗೆ ಯಾರೂ ಶತ್ರು ಇಲ್ಲ ಅಂತೇಳಿ ತಿಳ್ಕೊಂಡು ಅಡ್ಡಾಡೋದಕ್ಕೆ. ವೆಪನ್ ಇದೆ ಅಂದರೆ ನಮಗೆ ನಾವೇನೆ ಸೆಲ್ಫ್ ಅಸೈನ್ಡ್, ನನ್ನ ಶತ್ರುಗಳಿದ್ದಾರೆ ಅಂತ, so I am been targeted ಅಂತ, ನನ್ನ ಕಂಡ್ರೆ ಸುಮಾರು ಜನಕ್ಕೆ ಆಗಲ್ಲ ಅಂತ, ಸೊ ಇವರೆಲ್ಲ ನನ್ನ ಟಾರ್ಗೆಟ್ ಮಾಡ್ಬೋದು ಅಂತ. ಹೌದಾ? ಆ, ಆ ರೀತಿಯ ಭಾವನೆ ಎಲ್ಲ ನಮ್ಗೆ ಬೇಕಾ? ನಾವು ಸ್ವತಂತ್ರವಾಗಿ ನಗ್ನಗ್ತಾ ಬದುಕೋಣ. ಎನಿವೇ, ತಗೊಂಡಿದ್ದೀರಿ, ತರಬೇತಿ ಆಗಿದೆ, ಸೇಫ್ಟಿ ಬಗ್ಗೆ ಇನ್ ಕೇಸ್ ಯಾರಾದರೂ ತಗೊಳ್ದಲ್ಲಿ ಮನೆಯಲ್ಲಿ ಇಡುವಂಥ ಕಾಲಕ್ಕೆ ಅದನ್ನು ಯಾವ ರೀತಿ ಇಡಬೇಕು ಅಂತ ಅವ್ರು ಹೇಳಿರ್ಬೋದು. ಅದನ್ನು ಆ ಸುರಕ್ಷತೆ ಮೇಯ್ನ್ ಥಿಂಗ್, ಸುರಕ್ಷತೆ. ನನ್ನ ಹತ್ರ ಒಂದಲ್ಲ ಎರಡಲ್ಲ ಮೂರು ವೆಪನ್ ಇದೆ. ಮೂರು ವೆಪನ್ ಇದ್ದರೂ ಇವತ್ತವರೆಗೂ ನಾನು ಒಂದು ಕಡೆನೂ ಫೈರ್ ಮಾಡಿಲ್ಲ. ಖಾಲಿ ಪಾಕೆಟ್ ಹಂಗೆ ಬಿದ್ದಿದೆ. ನನ್ನ ಅಫಿಷಿಯಲ್ ಫೈರ್ ವೆಪನ್ನಿಂದ ಅಷ್ಟೇ ನಾನು ಯಾವುದೋ ಒಂದು ಏಳೆಂಟು ಪ್ರಸಂಗದಲ್ಲಿ ಫೈರ್ ಮಾಡಿದ್ದೀನಿ. ಅದು ಬಿಟ್ಟರೆ ನನ್ನ ಪರ್ಸನಲ್ ವೆಪನ್ಸ್ ಎರಡು ಸುಮ್ಮನೆ ತೊಗೊಂಡಿದ್ದೀನಿ, ಎರಡರಲ್ಲೂ ಫೈರ್ ಮಾಡಿಲ್ಲ. ಅಂಥ ಪ್ರಮೇಯ ನಂಗೆ ಬರಲಿಲ್ಲ ಅನಿಸುತ್ತೆ. ನಾನು ಅದನ್ನು ರೌಂಡ್ಸೇ ಒಂದು ಕಡೆ, ವೆಪನ್ನೇ ಒಂದು ಕಡೆ, ಮತ್ತು ಅದರದ್ದು ಕೇಸೇ ಒಂದು ಕಡೆ, ಹೀಗೆ ಮೂರನ್ನು ಮೂರು ದಿಕ್ಕಲ್ಲಿ ಇಟ್ಟಿದ್ದೀನಿ. ಅದನ್ನು ನನ್ನ ಮನೆಯಲ್ಲೇ ಯಾರು ಜೋಡಿಸ್ಬೇಕು ಅಂದರೆ ಅವರು ಮೂರು ದಿಕ್ಕಲ್ಲಿ ಹುಡುಕಿ ತೊಗೊಂಬಂದು ಜೋಡಿಸೋ ಅಷ್ಟೊತ್ತಿಗೆ ಒಂದು ದಿನ ಆಗ್ತದೆ. ಯಾಕೆಂದ್ರೆ ನಾನಂತೂ ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲದವರೆಗೂ ಇರೋದಿಲ್ಲ. ಶೋಕಿಗೋಸ್ಕರ ಇಲ್ಲ ಅಂದರೆ ಕುತೂಹಲಕ್ಕೋಸ್ಕರ ಅದನ್ನು ಜೋಡಿಸುವಂಥ ಪ್ರಮೇಯ ಮಾಡ್ತಾರೆ. ಸೊ ಜೋಡಿಸ್ಬೇಕು ಅಂದಾಗ ಜೋಡಿಸೋದು, ಅದು ಮಿಸ್ಹ್ಯಾಂಡ್ಲ್ ಆಗೋದು, ಏನೋ ಒಂದು ಆಗೋದು, ಹೀಗಾಗಿ ಆಗುವಂಥ ಸಾಧ್ಯತೆಗಳಿರ್ತವೆ. ನನ್ನ one of the my my batchmate ಮನೇಲಿ ಕಿತ್ತಾಡ್ತಾನೆ, ಕಿತ್ತಾಡಿದಾಗ ನೈಟ್ ರೌಂಡ್ಸ್ ಹೋಗ್ತಾನೆ, ವಾಪಸ್ ಬರ್ತಾನೆ, ಬೆಲ್ಟ್ ಬಿಚ್ಚಿಡ್ತಾನೆ, ವೆಪನ್ ಬಿಚ್ಚಿಡ್ತಾನೆ, ಇಟ್ಟು ಮಲಗ್ತಾನೆ. ಮಲಗಿದ ಹತ್ತು ನಿಮಿಷದಲ್ಲಿ ಅವನ ಹೆಂಡತಿ ಫೈರ್ ಮಾಡ್ಕೊಂಡು ಓಡೋಗ್ತಾಳೆ. ಹೇಳ್ಕೊಡ್ಬೇಕು ಬೇಡವಾ ಅನ್ನೋದು ಒಂದು ಪ್ರಶ್ನೆ. ಹಿಂಗೆ ಹೇಳ್ಕೊಟ್ರೆ ಹಿಂಗೆ ಹೇಳ್ಕೊಡೋದು, ವೆಪನ್ ಯೂಸ್ ಮಾಡೋದು ಅವ್ರಿಗೆ ಹೇಳ್ಕೊಡೋಣ ಅಂದರೆ ಹೇಳ್ಕೊಟ್ರೆ ಈ ಥರ ಆಗ್ತದೆ, ಹೇಳ್ಕೊಡ್ಲಿಲ್ಲ ಅಂದ್ರೆ ಆ ಥರ ಆಗ್ತದೆ. ಹೇಳಿದ್ನಲ್ಲ ಮೊದಲನೇ ಡೈಲಾಗು, ನೊಣದಲ್ಲಿ ಬೆಂಕಿ ಕಟ್ಕೊಂಡಂಗೆ. ಎನಿವೆ, ಇದನ್ನೆಲ್ಲನೂ ಬಚಾವ್ ಮಾಡಿಕೊಂಡು ತಾವು ತಮ್ಮ ವೆಪನ್ಗಳನ್ನ ಸುರಕ್ಷಿತವಾಗಿ ಇಡುವಂಥದ್ದನ್ನು ಕಲೀರಿ. ಹ್ಯಾಂಡ್ಲಿಂಗ್ಗಿಂತ ಅದರ ಪ್ರಿಸರ್ವಿಟಿ, ಎಲ್ಲಿಡ್ತೀರಿ, ಹೇಗಿಡ್ತೀರಿ, ಅದನ್ನು ಯಾವ ರೀತಿ ನಿಮ್ಮ ಜಾಗೃತೆ ಮಾಡ್ತೀರಿ ಅನ್ನೋದು. ಏಕೆಂದರೆ ಇಲ್ಲಿ ಯಾರೋ ಮಾತಾಡ್ತಾ ಹೇಳಿದ್ರು.